dream deal ಸಂಸ್ಥೆಯಿಂದ ಸೀಸನ್ 2N May ತಿಂಗಳಲ್ಲಿ ನೆಕ್ಲೆಸ್ ಇದೊಂದು ಡ್ರಾ ಇತ್ತು, 1 ಲ್ಯಾಕ್ ವರ್ತ್ ಗೋಲ್ಡ್ ಇದ್ದು ಒಂದು ಡ್ರಾ ಇತ್ತು. ಆ ಒಂದು ಡ್ರಾದಲ್ಲಿ ಟೋಕನ್ ನಂಬರ್ 5051, ಈ ಒಂದು ಟೋಕನ್ಗೆ 1 ಲ್ಯಾಕ್ ವರ್ತ್ ಗೋಲ್ಡ್ ನೆಕ್ಲೆಸ್ ಅವರಿಗೆ ಬಂದಿರುವಂತದ್ದು. ಚಂದನ ಅಂತೇಳಿ ಹೆಸರು. ಓಕೆ, ಸೊ ಅದೇ ರೀತಿ ಇವರ ಒಂದು ಸೇವಿಂಗ್ಸ್ ಆಗಿತ್ತು ನಾಲ್ಕನೇ ತಿಂಗಳಿಗೆ 4,000 ರೂಪಾಯಿ ಅವರು ಸೇವಿಂಗ್ಸ್ ಮಾಡಿರುವಂತದ್ದು. ಅವರು ಸೇವಿಂಗ್ಸ್ ಮಾಡಿದ್ದಕ್ಕೆ ಸಿಕ್ಕಿರುವಂತಹ ಒಂದು ಕಂಪನಿ ಕಡೆಯಿಂದ ಒಂದು ಗಿಫ್ಟ್ ಆಗಿರುತ್ತೆ 1 lakh worth gold necklace. Okay, so ಇದರ ಒಂದು ಖುಷಿಯ ವಿಚಾರ ಯಾವ ತರ ಇವರಿಗೆ ಅನಿಸಿದೆ ಅನ್ನೋದ್ರ ಬಗ್ಗೆ ಇವರ ಹತ್ರ ಕೇಳೋಣ. Yes sir, congratulation. ಅದೇ ತರ ಹೇಗೆ ಅನಿಸ್ತು ಸರ್, ಸ್ಟಾರ್ಟಿಂಗ್ ಅಲ್ಲಿ ನೀವು ಜಾಯ್ನಿಂಗ್ ಆಗುವಾಗ ಯಾರು ನಿಮ್ಮನ್ನು ಜಾಯ್ನಿಂಗ್ ಮಾಡಿದ್ರು?
ಸರ್, ನಮ್ಮನ್ನ ಜಾಯಿನ್ ಮಾಡಿದವರು ಶಂಕರ್ ಅವರು.
Okay
ನಾವು ಕೇಳಿದ್ವಿ, ಇದೆಲ್ಲ ಸ್ಕೀಮ್ ಬಗ್ಗೆ ನಮಗೆ ನಂಬಿಕೆ ಇಲ್ಲಪ್ಪ ಅಂತೇಳಿ ಕೇಳಿದ್ರು.
okay
ಅವ್ರು ಇದು ಇಲ್ಲ ಮಾಡ್ರಿ, ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡ್ರಿ ಅಂದ್ರು. ಆಯ್ತು ಅಂತೇಳಿ ಮಾಡಿದ್ವಿ.
okay
ಇದು ನಾಲ್ಕನೇ ಡ್ರಾಗೆ ನಮಗೆ ಗೋಲ್ಡ್ ಚೈನ್ ಬಂದಿದೆ.
okay okay
ಭಾಳ ಸಂತೋಷ ಆಯ್ತು ಸರ್.
ತುಂಬಾನೇ ಖುಷಿ ಆಗ್ತಿದೆ ಸರ್,
ತುಂಬ ಖುಷಿ ಆಯ್ತು.
okay okay okay
ನಮ್ಗೆ ನಂಬಕ್ಕೆ ಆಗ್ತಾ ಇಲ್ಲ. ಕಟ್ಟಿರೋದು 2 ತಿಂಗಳು, ಆದರೂ ಇಷ್ಟು ಬಂದಿರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ.
okay. So ಅದೇ ರೀತಿ ತುಂಬಾ ಒಂದು ಖುಷಿಯ ಕ್ಷಣ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಹಾಗೇನೆ ಹೊಸದಾಗಿ ಜಾಯ್ನಿಂಗ್ ಆಗಿರುವಂತಹ ಕಸ್ಟಮರ್ಗೆ ಏನ್ ಹೇಳಿಕ್ಕೆ ಬಯಸ್ತೀರಾ?
ನೀವು ಜಾಯಿನ್ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನೀವು ಜಾಯಿನ್ ಆಗ್ರಿ, ಒಳ್ಳೆ ಕಂಪ್ನಿ ಇದೆ, ನೀವು ಕಂಪ್ನಿ ಜೊತೆ ಕೈ ಜೋಡಿಸಿ ಅಂತ ಹೇಳ್ತಾ ಇದ್ದೀವಿ ಸರ್.
Okay
ಮತ್ತು ನಾವು ಹಾಕಿರೋಂಥ ದುಡ್ಡು ಎಲ್ಲೂ ಹೋಗಲ್ಲ, gift ಬರುತ್ತೆ ಮತ್ತು ಅದಕ್ಕೆ ತಕ್ಕಂಥ ಬಹುಮಾನನೂ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
okay okay okay, congratulation. ಅದೇ ತರ ಇನ್ನು ಬರುವಂತ ಡ್ರಾ ಕೂಡ ಇದೆ.
Thank you sir.
ಇನ್ನೂ ತುಂಬಾ ಅಂದ್ರೆ 14 ಅಂತ 4 ಅಂತ ಹೇಳಿದ್ರೆ ಇನ್ನೂ ಒಂದು 16ರಿಂದ 17 ಡ್ರಾ ಇನ್ನೂ ಕೂಡ ಇದೆ. ಇನ್ನೂ ಕೂಡ ಇವರಿಗೆ ಇವರ ಅದೃಷ್ಟ ಪರೀಕ್ಷೆಯಲ್ಲಿ ಇವರು ಕೂಡ ವಿನ್ ಆಗಲಿ ಅಂತೇಳಿ ಹೇಳ್ತಾ thank you, thank you so much.
Thank you.
Hand over ಮಾಡ್ತಾ ಇದ್ದೀನಿ.
ಹ್ಞೂ.